ಓಕೆ ಸೊ ವೇರ್ಚನ್ಸ್ ಇನ್ ಸಿಂಪಲ್ ಪ್ರೆಸೆಂಟೆನ್ಸ್ ಇದು ಪ್ಲೂರಲ್ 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 ಅಂದ್ರೆ ಏನು ಬಹು ವಚನ ಮುಂಚೆ ನಾವು ನೋಡಿದ್ದು ಏಕವಚನ ಓಕೆ ಸಿ ವೇರ್ ಆರ್ ಯು ಅಂದ್ರೆ ನೀನು ಎಲ್ಲಿದೀಯಾ ಬಟ್ ಇಲ್ಲಿ ಪ್ಲೂರಲ್ ಅನ್ವಲ್ಲ ಸರ್ ನೀನು ಅಂತ ಕೇಳಿದಾಗ ಅದು ಪ್ಲೂರಲ್ ಅಲ್ಲ ಸಿಂಗ್ಯುಲರ್ ಬಟ್ ನೀವು ಅಂತ ಕೇಳಿದಾಗ ಅದು ಪ್ಲೂರಲ್ ಆಗ್ತದೆ ಹಾಗಾಗಿ ಇಂಗ್ಲೀಷಲ್ಲಿ ವೇರ್ ಇಸ್ ಯು ಅಂತ ಕೇಳಲ್ಲ ವೇರ್ ಆರ್ ಯು ಅಂತ ಕೇಳಬೇಕು ಯು ಅಂದ್ರೆ ನೀನು ಹಾಕ್ಬಹುದು ನೀವು ಎಲ್ಲರೂ ಹಾಕಬಹುದು ವೇರ್ ಆರ್ ಯು ಇಬ್ರು ಇದ್ದಾರೆ ವೇರ್ ಆರ್ ಯು ನೀವು ಇಬ್ರು ಎಲ್ಲಿದ್ದೀರಾ ಅಂತ ಕೇಳಕ್ಕೆ ವೇರ್ ಆರ್ ಯು ವೈಸ್ ಎಲ್ಲಿದ್ದೀರಾ ಅಥವಾ ಎಲ್ಲಿದೀಯಾ ಐಟ್ ಸ್ಕೂಲ್ ನಾನು ಸ್ಕೂಲಲ್ಲಿ ಇದ್ದೀನಿ ನಾನು ಸ್ಕೂಲಲ್ಲಿ ಇದ್ದೀನಿ ಓಕೆ ನಾನು ಸ್ಕೂಲ್ ಅಲ್ಲಿ ಇದ್ದೀನಿ ಶೂಸ್ ನಿನ್ನ ಶೂಗಳು ಎಲ್ಲಿದ್ದಾವೆ ಶೂಸ್ ಶೂಸ್ ಅನ್ನೋದು ಪ್ಲೂರಲ್ ರೈಟ್ ಶೂಸ್ ಅನ್ನೋದು ಪ್ಲೂರಲ್ ಅದಕ್ಕೆ ವೇರ್ ಆರ್ ಯು ವೇರ್ ಆರ್ ಯೋರ್ ಶೂಸ್ ನನ್ನ ಶೂಗಳು ಎಲ್ಲಿದ್ದಾವೆ ನಿನ್ನ ಶೂಗಳು ಮೈ ಶೂಸ್ ಆರ್ ಇನ್ ದ ಕ್ಲಾಸೆಟ್ ಮೈ ಶೂಸ್ ಆರ್ ಇನ್ ದ ಕ್ಲಾಸೆಟ್ ಅಂದ್ರೆ ನನ್ನ ಶೂಗಳು ಶೂ ರ್ಯಾಕ್ ನಲ್ಲಿ ಇದಾವೆ ಅಥವಾ ಕ್ಲಾಸೆಟ್ ನಲ್ಲಿ ಇದಾವೆ ಶೂ ರ್ಯಾಕ್ ಆಗಬೇಕು ಇದು ಶೂ ರ್ಯಾಕ್ ಆಗಿದೆ ಶೂ ರ್ಯಾಕ್ ಅಥವಾ ಕ್ಲೋಸೆಟ್ ಅಂತಾನೆ ಹೇಳಬಹುದು ನನ್ನ ಶೂ ಕ್ಲೋಸೆಟ್ ಅಲ್ಲಿ ಇದಾವೆ ವೇರ್ ಆರ್ ಯುವರ್ ಫೇವರೆಟ್ ಬುಕ್ಸ್ ವೇರ್ ಆರ್ ಯುವರ್ ಫೇವರೆಟ್ ಬುಕ್ಸ್ ನಿನ್ನ ಫೇವರೆಟ್ ಪುಸ್ತಕಗಳು ಎಲ್ಲಿವೆ ನನ್ನ ಫೇವರೆಟ್ ಪುಸ್ತಕಗಳು ಮೈ ಫೇವರೆಟ್ ಬುಕ್ಸ್ ಆರ್ ಆನ್ ದ ಟೇಬಲ್ ನನ್ನ ಫೇವರೆಟ್ ಪುಸ್ತಕಗಳು ಟೇಬಲ್ ಮೇಲಿವೆ ನೆಕ್ಸ್ಟ್ ನೋಡಿ ವರ್ ಆರ್ ಯೋರ್ ಗ್ರ್ಯಾಂಡ್ ಪೇರೆಂಟ್ಸ್ ನಿಮ್ಮ ಅಜ್ಜ ಅಜ್ಜಿಯಲ್ಲಿ ಇಲ್ಲಿದ್ದಾರೆ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತ ಹೊಸವಾಗಿ ದಯವಿಟ್ಟು ಚಾನಲ್ಕ್ರೈಬ್ ಮಾಡ್ತಾರೆ ಬರುತ್ತೆ ಜಸ್ಟ್ ನೋಟಿಕೇಶನ್ ಕ್ಲಿಕ್ ಮಾಡಿ ಆಮಿಷ ಇಂಗ್ಲೀಷ್ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ ಯಾಕಂದ್ರೆ ನನ್ ಗೊತ್ತಿ ಆಗುತ್ತೆ ಮಾಡತಕ್ಕ ಸೊಸ್ಟ್ ವಿಡಿಯೋ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇದರ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಡ್ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಅಲ್ಲಿ ನಿಮಗೆ ಓದಿ ಮಾತ್ರ ಗೊತ್ತು ಅಥವಾ ಎದಂತೆ ಸೊ ಎದು ನಾವು ನಿಮಗೆ ಇಂಗ್ಲಿಷ್ ನ ಬೇಸಿಕ್ ಇಂದನೇ ಓದಲಿಕ್ಕೆ ಬರೀತೀ ಹೇಳ್ಕೊಳ್ತೀವಿ ಅಲ್ಲದೆ ನೀವು ಕನ್ನಡಕ್ಕೆ ಬರಲಂತಿ ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದುದು ಕನ್ನಡ ಇಂಗ್ಲೀಷ್ ಅದ್ರ ಮೊದಲನೇ ಕಲಿಯೋದು ನಾವು ಈ ಕೋರ್ಸ್ ಅಲ್ಲಿ ಇನ್ಕ್ಲೂಡ್

ಆರ್ ಆರ್ ದ ದ ದ ದ ಪೆನ್ಸ್ ಪೆನ್ ಲೇಖನಿ ಲೇಖನಿಗಳು ಎಲ್ಲಿವೆ ಪೆನ್ನುಗಳು ಪೆನ್ನುಗಳು ಇದು ಇನ್ ಇನ್ ಇವೆ ನಿಮ್ಮ ಕ್ಲಾಸ್ಮೇಟ್ ಎಲ್ಲಿ ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲಿದ್ದಾರೆ ನನ್ನ ಕ್ಲಾಸ್ಮೇಟ್ಸ್ ಕ್ಲಾಸ್ಮೇಟ್ಸ್ ಮೈ ಕ್ಲಾಸ್ ರೂಮ್ ನನ್ನ ಕ್ಲಾಸ್ಮೇಟ್ಸ್ ಕ್ಲಾಸ್ ರೂಮ್ ನಲ್ಲಿ ಇದ್ದಾರೆ ಓಕೆ ಸೊ ಇಲ್ಲಿ ಡಿಫ್ರೆನ್ಸ್ ಏನೀಗ ಈಸಿಗೂ ಆರ್ಗೂ ಡಿಫ್ರೆನ್ಸ್ ಏನಂತ ಹೇಳಿದ್ರೆ ನಾವು ಇಲ್ಲಿ ಒಂದಕ್ಕಿಂತ ಜಾಸ್ತಿ ಇದೆ ರೈಟ್ ಒಂದಕ್ಕಿಂತ ಜಾಸ್ತಿ ವ್ಯಕ್ತಿಗಳು ಅಥವಾ ವಿಷಯ ಇರ್ಬೋದು ವಸ್ತು ಇರ್ಬೋದು ಓಕೆ ಸೊ ಇಲ್ಲಿ ನೋಡಿ ವೆರ್ ಆರ್ ಯು ಯು ಬಂದು ಇಟ್ ಕ್ಯಾನ್ ಬಿ ಸಿಂಗ್ಯುಲರ್ ಆರ್ ಬಿ ಸಿಂಗ್ಯುಲರ್ ಆರ್ ಓಕೆ ಅದಕ್ಕೆ ನಾವು ಆರ್ ಅಂತ ಬಳಸಿದ್ದೀವಿ ವೇರ್ ಆರ್ ಒಬ್ಬ ವ್ಯಕ್ತಿ ಆಗಿರ್ಬೋದು ಒಬ್ಬರಿಗಿಂತ ಜಾಸ್ತಿ ವ್ಯಕ್ತಿನೇ ಇರ್ಬೋದು ಬಳಸ್ಬೇಕು ಇನ್ ಅಂತ ಕೇಳಿಲ್ಲ ನಲ್ಲಿ ಇದೀನಿ ಸ್ಕೂಲ್ ಒಳಗಡೆ ಇರ್ಬೋದು ಆದ್ರೆ ಸ್ಕೂಲಲ್ಲಿ ಇದ್ದೀನಿ ಅಂತ ಹೇಳ್ಬೇಕು ಐ ಮೀನ್ ನಾವು ಸ್ಕೂಲ್ ಒಳಗಡೆ ಇದ್ದೀನಿ ಅಂತ ಹೇಳಕ್ ಆಗುತ್ತಾ ಇಲ್ಲ ನಾನು ಸ್ಕೂಲಲ್ಲಿ ಇದ್ದೀನಿ ಸ್ಕೂಲ್ ಅಲ್ಲಿ ಅದಕ್ಕೆ ನಾವು ಬಳಸ್ತೀವಿ ಒಂದು ಸ್ಥಳದಲ್ಲಿದ್ದಾಗ ಐ ದ ಬಸ್ ಸ್ಟಾಪ್ ನಾನು ಬಸ್ ಸ್ಟಾಪ್ ಅಲ್ಲಿ ಇದ್ದೀನಿ ಸ್ಟಾಪ್ ಅಂತ ಹೇಳಕ್ಕಾಗಲ್ಲ ಐ ಆಮ್ ಆಟ್ ಹೋಮ್ ಮನೆ ಒಳಗಿದ್ರು ಮನೆಯ ಹೊರಗಡೆ ಇದ್ರೂ ನೀವು ಹೋಮ್ ಓಕೆ ಮನೆ ಅಂದಾಗ ಅದಕ್ಕೆ ಒಳಗೂ ಹೊರಗೂ ಇರುತ್ತೆ ರೈಟ್ ನೀವು ಮನೆ ಎದುರುಗಡೆ ಕಾಂಪೌಂಡ್ ಒಳಗಿದ್ದಾಗ ನೀವು ಮನೆ ಒಳಗಿದ್ದೀನಿ ಅಂತ ಹೇಳಕ್ಕಾಗಲ್ಲ ಅಲ್ವಾ ಹಾಗಾಗಿ ಅದಕ್ಕೆ ಆಟ್ ಅಂತಾನೆ ಹೇಳ್ಬೇಕು ಆಟ್ ಅಂತ ಹೇಳಿದ್ರೆ ಏನಂದ್ರೆ ನೀವು ಮನೆ ಒಳಗೂ ಇರಬಹುದು ಮನೆಯ ಕಾಂಪೌಂಡ್ ಹೊರಗಡೆ ಮನೆಗೆ ಅಟ್ಯಾಚ್ ಆಗಿ ಮನೆ ಹತ್ತಿರದಲ್ಲೇ ಇದ್ರು ವೇರ್ ಆರ್ ಯೋರ್ ಶೂಸ್ ಶೂಸ್ ಅನ್ನೋದು ಪ್ಲೂರಲ್ ಒಂದಕ್ಕಿಂತ ಒಂದು ಜೊತೆ ನಿನ್ನ ಶೂಗಳು ಚಪ್ಪಲಿಗಳು ನಾವು ಸಾಮಾನ್ಯ ಮಾತಾಡ್ಬೇಕು ನಿಮ್ ಚಪ್ಪಲಿ ಕೇಳ್ತೀವಿ ಬಟ್ ಅದು ಶೂಸ್ ಅಂತಾನೆ ಹೇಳ್ಬೇಕು ಇಂಗ್ಲೀಷ್ ವೇರ್ ಆರ್ ಯೋರ್ ಶೂಸ್ ಸೊ ಅದಕ್ಕೆ ನಾವು ವೇರ್ ಇಸ್ ಯುವರ್ ಶೂಸ್ ಅಲ್ಲ ಇಲ್ಲಿ ಎಸ್ ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಆರ್ ಹಾಕೋ ಅವಶ್ಯಕತೆ ಇಲ್ಲ ನೀವು ಪೀಸ್ ಸಾಕು ಒಂದೇ ಶೂ ಇದೆ ಇನ್ನೊಂದು ಶೂ ಇದೆ ವೆರ್ ಇಸ್ ಯೋರ್ ಅದರ್ ಶೂ ವೆರ್ ಅದರ್ ಶೂ ೂ ಅಲ್ಲಿ ಸೊ ವೆರ್ ಇಸ್ ಯೋರ್ ಅದರ್ ಶೂ ಸೊ ಅಲ್ಲಿ ಈಸಿ ಆಗಿ ಹಾಕ್ತೀವಿ ಇಲ್ಲಿ ಶೂ ಇದ್ದಾಗ ಶೂ ಇಲ್ಲ ಅಂತ ವೆರಿ ಐ ಮೀನ್ ಇದ್ರೆ ಎಸ್ ಇದ್ರೆ ದಟ್ ಇಸ್ ಕ್ಲೂರಲ್ ಹಾಗಾಗಿ ನಾವು ಆರ್ ಹಾಕ್ತೀವಿ ರೈಟ್ ಮೈ ಶೂಸ್ ಆನ್ಸರ್ಗಳು ಹಂಗೇ ಹೇಳ್ಬೇಕು ಆನ್ಸರ್ ಗಳು ಹಂಗೆ ಇರ್ಬೇಕು ಕ್ವಶನ್ ಅಲ್ಲಿ ಏನಿದೆ ಆನ್ಸರ್ ಅಲ್ಲಿ ಹಂಗೆ ಇರಬೇಕು ಅಲ್ಲ ನೀವು ಸಿಂಗ್ಯುಲರ್ ಬಗ್ಗೆ ಹೇಳೋದಾದ್ರೆ ಆನ್ಸರ್ ಅಲ್ಲಿ ಫ್ಲೂರಲ್ ಸಿಂಗ್ಯುಲರ್ ಆಗೋದಿಲ್ಲ ಸಿಂಗ್ಯುಲರ್ ಫ್ಲೂರಲ್ ಆಗ್ಬಹುದು ಲಾಸ್ಟ್ ಕ್ಲಾಸಲ್ಲಿ ನಮ್ಗೆ ಹೇಳ್ತೀನಿ ರೈಟ್ ಸೊ ಮೈ ಶೂಸ್ ಆರ್ ಇನ್ ಕ್ಲಾಸ್ ಕ್ಲಾಸೆಟ್ ಅಂದ್ರೆ ಶೂ ಇಡುವಂತಹ ಒಂದು ಕಬೋರ್ಡ್ ತರ ಇರುತ್ತೆ ಅಥವಾ ಶೂ ಇಡುವಂತಹ ರ್ಯಾಕ್ ಯೂಸ್ ಮಾಡಿ ನನ್ನ ಶೂಗಳು ಕ್ಲಾಜೆಟ್ ನಲ್ಲಿ ಇವೆ ನನ್ನ ಶೂಗಳು ಕ್ಲಾಸೆಟ್ ನಲ್ಲಿ ಇವೆ ಸೊ ಇಲ್ಲಿ ಇವೆ ಅಂತ ಬಳಸೋದ್ರಿಂದ ಎಲ್ಲಿದಾವೆ ಅದಕ್ಕೋಸ್ಕರ ನಾವು ಆರ್ ಬಳಸಬೇಕು ವೇರ್ ಆರ್ ಯುವರ್ ಫೇವ್ರೆಟ್ ಬುಕ್ಸ್ ನಿನ್ನ ಫೇವ್ರೆಟ್ ಪುಸ್ತಕಗಳು ಆರ್ ಇದೆ ಯಾಕೆ ಇಲ್ಲಿ ಎಸ್ ಇದೆ ಪುಸ್ತಕಗಳು ನಿನ್ನ ಪುಸ್ತಕಗಳು ಎಲ್ಲಿವೆ ಐ ಮೀನ್ ನಿನ್ನ ಫೇವ್ರೆಟ್ ಪುಸ್ತಕಗಳು ಎಲ್ಲಿ ಯುವರ್ ಫೇವ್ರೆಟ್ ಬುಕ್ಸ್ ಓಕೆ ಮೈ ಫೇವ್ರೆಟ್ ಬುಕ್ಸ್ ಆದ್ಮೇಲೆ ಏನ್ ಬಳಸ್ಬೇಕು ಆರ್ ಬಳಸ್ಬೇಕು ಇಲ್ಲಿ ಪ್ರಶ್ನೆ ಏನಿದೆ ವೇರ್ ಆರ್ ಸೊ ಇಲ್ಲಿ ಸಬ್ಜೆಕ್ಟ್ ನೀವು ತಗೊಂಡಾಗ ಮೈ ಫೇವ್ರೆಟ್ ಸಬ್ಜೆಕ್ಟ್ ಏನ್ ಬರುತ್ತೆ ಸೊ ಫಸ್ಟ್ ಪ್ರಶ್ನೆ ಬರುತ್ತೆ ಆಮೇಲೆ ಬಿ ವರ್ಡ್ಸ್ ಬರುತ್ತೆ ಆಮೇಲೆ ಸಬ್ಜೆಕ್ಟ್ ಬರುತ್ತೆ ವೇರ್ ಆರ್ ಯು ಆರ್ ವೇರ್ ಆರ್ ಯು ಆರ್ ಯುಆರ್ಟ್ ಯಾರ ಬಗ್ಗೆ ಕೇಳ್ತಾ ಇದೀವಿ ನನ್ನ ಬಗ್ಗೆ ನನ್ನ ಬಗ್ಗೆ ಕೇಳ್ತಾ ಇರೋದಲ್ಲ ನನ್ನ ಪುಸ್ತಕಗಳ ಬಗ್ಗೆ ಕೇಳ್ತಾ ಇರೋದು ಇರಬಹುದು ಆ ತರ ಕೇಳಿದಾಗ ಯಾವ ವಿಷಯದ ಬಗ್ಗೆ ಕೇಳ್ತಾ ಇದೀವಿ ಅದು ಫಸ್ಟ್ಗೆ ಬರಬೇಕು ಸಬ್ಜೆಕ್ಟ್ ಆಗಿ ಬರಬೇಕು ಫೇವ್ರೇಟ್ ಬುಕ್ಸ್ ಆರ್ ಆನ್ ಅದು ಹೇಳಿದೆ ನನ್ನ ಫೇವ್ರೆಟ್ ಪುಸ್ತಕಗಳು ಇದ್ದಾವೆ ಇವೆ ಇವೆ ಮಿಸ್ ವೇರ್ ಆರ್ ಯೋರ್ ಗ್ರ್ಯಾಂಡ್ ಪೇರೆಂಟ್ಸ್ ನಿನ್ನ ಗ್ರ್ಯಾಂಡ್ ಪೇರೆಂಟ್ಸ್ ಆರ್ ಯಾಕೆ ಇಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಅಲ್ಲಿ ಎಸ್ ಇದೆ ಫ್ಲೂರಲ್ ನಿಮ್ಮ ಅಜ್ಜ ಅಜ್ಜಿಯ ಅಜ್ಜ ಮತ್ತೆ ಅಜ್ಜಿಯರು ಅಜ್ಜ ಅಜ್ಜಿಯರು ಸೊ ಅಜ್ಜ ಅಜ್ಜನ್ ಹೆಂಗ್ ಹೇಳ್ತೀವಿ ಅಜ್ಜ ಅಜ್ಜಿಯರು ಅಜ್ಜಿಯರು ಜಾಸ್ತಿ ಅಲ್ಲ ಅಜ್ಜ ಒಬ್ರು ಅಜ್ಜಿ ಒಬ್ರು ಸೊ ಅಜ್ಜ ಅಜ್ಜಿಯರು ಅಂತ ನಾವು ಹೇಳೋದು ರೈಟ್ ಇದು ಅಜ್ಜಿಯರು ಮಾತ್ರ ಪ್ಲೂರ್ ಅಲ್ಲ ಇಬ್ರು ಸೇರಿ ಪ್ಲೂರ್ ಅಲ್ಲ ಸೊ ಬೇರ ಯುವರ್ ಗ್ರ್ಯಾಂಡ್ ಪೇರೆಂಟ್ಸ್ ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಎಲ್ಲಿ ಸೊ ಅಲ್ಲಿ ಎಸ್ ಅಂತ ಇರೋದ್ರಿಂದ ನಾವು ಅದನ್ನ ಆ ಅಂತ ಯೂಸ್ ಮಾಡ್ತೀವಿ ಎಸ್ ಇಲ್ಲ ಅಂದ್ರೆ ವೇರ್ ಇಸ್ ಯುವರ್ ಗ್ರ್ಯಾಂಡ್ ಪೇರೆಂಟ್ ವೇರ್ ಇಸ್ ಯುವರ್ ಗ್ರ್ಯಾಂಡ್ ಪೇರೆಂಟ್ ಒಬ್ರೇ ಇದ್ರೆ ಓಕೆ ಸೊ ಮೈ ಗ್ರ್ಯಾಂಡ್ ಪೇರೆಂಟ್ಸ್ ಆರ್ ಅಟ್ ಹೋಮ್ ನೋಡಿ ಎಲ್ಲಿ ಸಬ್ಜೆಕ್ಟ್ ಏನಿದೆ ಗ್ರ್ಯಾಂಡ್ ಪೇರೆಂಟ್ಸ್ ಬಗ್ಗೆ ಕೇಳ್ತಿರೋದ್ರಿಂದ ನಾವು ಏನ್ ಹೇಳಬೇಕು ಯೋರ್ ಗ್ರ್ಯಾಂಡ್ ಪೇರೆಂಟ್ಸ್ ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಬಗ್ಗೆ ಕೇಳ್ತಿರೋದು ಸೊ ಸಬ್ಜೆಕ್ಟ್ ಫಸ್ಟ್ ಗೆ ಬರಬೇಕು ಸೊ ದಿಸ್ ಇಸ್ ಅ ಸಬ್ಜೆಕ್ಟ್ ಮೈ ಗ್ರ್ಯಾಂಡ್ ಪೇರೆಂಟ್ಸ್ ಸಬ್ಜೆಕ್ಟ್ ಆಯ್ತು ಆಮೇಲೆ ಬರಬೇಕು ವರ್ಬ್ ವರ್ಬ್ ಯಾವುದು ಆರ್ ಸೊ ಆರ್ ಇಸ್ ದರ್ಬ್ಸ್ ಆರ್ ವಾಸ್ ವರ್ಬ್ ಅದನ್ನು ವರ್ಬ್ ಅಂತ ಟು ಬಿ ಓಕೆ ಸೊ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಇದು ಆಬ್ಜೆಕ್ಟ್ ಇದೇನಿದು ಆಟ್ ಹೋಮ್ ಏನಿದು ಆಬ್ಜೆಕ್ಟ್ ಸೊ ವಾಟ್ ಇಸ್ಟ್ ಹಿಯರ್ ಮೈ ಗ್ರಾಂಡ್ ಫೇರೆಂಟ್ಸ್ ಇಸ್ ದ ಸಬ್ಜೆಕ್ಟ್ ಆರ್ ಇಸ್ ವರ್ಡ್ ಇಟ್ ನೆಕ್ಸ್ಟ್ ನೋಡಿ ವೈರ್ ಆರ್ ದ ಫೆನ್ಸ್ ಫೆನ್ಸ್ ಅನ್ನೋದು ಎಸ್ ಇದೆ ಒಂದು ವೇಳೆ ಎಸ್ ಇಲ್ಲ ಅಂದ್ರೆ ಏನಾಗಬೇಕಿಲ್ಲಿ ವೈರ್ ಪೆನ್ ಎಸ್ ಇಲ್ಲ ಅಂದ್ರೆ ವೈರ್ ಈಸ್ ದ ಪೆನ್ ಅಂತ ಆಗ್ಬೇಕು ಸೊ ಎಸ್ ಇರೋದ್ರಿಂದ ನಾವೇನ್ ಮಾಡಬೇಕು ಅಲ್ಲಿ ಆರ್ ಹಾಕ್ಬೇಕು because pens are plural. Okay, the pens are in the drawer. Pen is already there. Drawer is already there. Okay, now the pens are in the drawer. You can't say pens are at the drawer. In. Okay. Pen is drawer only. Where are your classmates? Yeah, the classmates are not there. Where are they? Yeah, there. Where are your classmates? Are Yeah, are they at the drawer? Yes. Classmates. Yes. अगेन युवर क्लाइट मै क्लासमूम नमी शिलकूल लता लता ಒಂದೊಂದು ಅಲ್ಲಿ ಒಬ್ಬರು ಆನ್ ಮಾಡ್ಕೋಬೇಕು ಮತ್ತೆ ನಮಗೆ ಹೇಳಿಲ್ಲ ನಮಗೆ ಆನ್ ಮಾಡೋಕೆ ಹೇಳಿಲ್ಲ ಡೈಲಿ ಒಬ್ಬರೇ ಆನ್ ಮಾಡ್ಕೊತಾರೆ ಅದೆಲ್ಲ ಇರಬಾರ್ದು ಸೊ ಕ್ಲಾಸ್ ಅಲ್ಲಿ ಒಬ್ಬೊಬ್ಬರು ಆನ್ ಮಾಡ್ಕೊಂಡಿರ್ಬೇಕು ನೀವು ಆನ್ ಮಾಡ್ಕೊಂಡ್ರು ಆನ್ ಮಾಡದೇ ಇದ್ರು ಎಲ್ಲರೂ ಹೇಳ್ಲೇ ಬೇಕಾಗುತ್ತೆ ಓಕೆ ಯಾ ಸೊ ನೀನು ಎಲ್ಲಿದೀಯಾ ನಾನು ಸ್ಕೂಲ್ನಲ್ಲಿ ಇದ್ದೀನಿ ನಿನ್ನ ಶೂಗಳು ಎಲ್ಲಿದ್ದಾವೆ ನನ್ನ ಶೂಗಳು ಶೂರ್ ಆ್ಯಕ್ನಲ್ಲಿ ಇದೆ ನಿಮ್ದು ಕೇಳಿಸ್ತಾ ಇಲ್ಲ ಬಟ್ ಓಕೆ ವಿ ಕೆನ್ ನಾನೇ ಶು ನಿನ್ನ ಫೆವ್ರೇಟ್ ಪುಸ್ತಕಗಳು ಹೇಳಿದ್ದೀವಿ ನನ್ನ ಹೈಬ್ರಿಡ್ ಪುಸ್ತಕಗಳು ನೀಜ ಮೇಲಿವೆ ನಿಮ್ಮ ಅಜ್ಜ ಅರ್ಜಿಯ ಕೇಳಿದ್ದಾರೆ ನಮ್ಮ ಅಜ್ಜ ಅಜ್ಜಿಯರು ಮನೆಯಲ್ಲಿದ್ದಾರೆ ಪೆನ್ನುಗಳು ಎಲ್ಲಿದವೆ ಪೆನ್ನುಗಳು ಗ್ರಾಮಗಳಿದ್ದಾವೆ ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲಿದ್ದಾರೆ ನನ್ನ ಕ್ಲಾಸ್ಮೇಟ್ಸ್ ರೂಮ್ ನಲ್ಲಿದ್ದಾರೆ ಕ್ಲಾಸ್ ರೂಮ್ ನಲ್ಲಿ ಇದಾರೆ ಆ ಓಕೆ ನಾನು उे ना चल वे आर मिनट ಶೂಗಳು ಶೂ ಇದೆ ಕ್ಲಾಸೆಟ್ ನಿನ್ನ ಫೇವರೇಟ್ ಪುಸ್ತಕಗಳು ಎಲ್ಲಿದೆ ನನ್ನ ಫೇವರೇಟ್ ಪುಸ್ತಕಗಳು ಮೇಜಿನ ಮೇಲಿವೆ ನಿಮ್ಮ ಅಜ್ಜ ಅಜ್ಜಿಯರು ಎಲ್ಲಿದ್ದಾರೆ ಪೇರೆಂಟ್ಸ್ ಫಾದರ್ಸ್ ಫಾದರ್ಸ್ ಅಂದ್ರೆ ಅಜ್ಜ ಮಾತ್ರ ನಮ್ಮ ಓಕೆ ಸೊ ಇನ್ನೊಂದು ಇಲ್ಲಿ ನೀವು ಸಬ್ಜೆಕ್ಟ್ ನ ಇದೆಯಲ್ವಾ ವೇರ್ ಆರ್ ಯು ಐ ಆಮ್ ಅಟ್ ಸ್ಕೂಲ್ ಇದನ್ನ ಚೇಂಜ್ ಮಾಡೋಕ್ಕಾಗಲ್ಲ ನೀವು ಜಸ್ಟ್ ತುಂಬಾ ಶಾರ್ಟ್ ಆಗಿ ಆನ್ಸರ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ವೇರ್ ಆರ್ ಯು ಅಂತ ಕೇಳಿದಾಗ ಅಟ್ ಸ್ಕೂಲ್ ಅಂತ ಹೇಳ್ಬೇಕು ಸಾಕು ಉದಾಹರಣೆ ನಾವು ಎಲ್ಲಿದೆಯಾ ಅಂತ ಕೇಳಿದಾಗ ಮನೆಯಲ್ಲಿ ಅಂತ ಹೇಳ್ತೀವಲ್ಲ ಸಿಂಪಲ್ ಆಗಿ ಶಾರ್ಟ್ ಆಗಿ ಹೇಳ್ತೀವಿ ನೀನು ಎಲ್ಲಿದ್ಯಾ ಅಂತ ಕೇಳಿದಾಗ ನಾವು ನಾನು ಮನೇಲಿದ್ದೀನಿ ಇದ್ದೀನಿ ಹೇಳ್ತೀವಿ ನಾನು ಮನೇಲಿದ್ದೀನಿ ಇದ್ದೀನಿ ಹೇಳ್ತೀವಿ ಅಥವಾ ಮನೆಯಲ್ಲಿದ್ದೀನಿ ಎಲ್ಲಿದೆಯಾ ಸ್ಕೂಲಲ್ಲಿ ಇದ್ದೀನಿ ಶಾರ್ಟ್ ಆಗಿ ಹೇಳ್ತೀವಿ ರೈಟ್ ಅದೇ ಥರ ಇಂಗ್ಲಿಷ್ ಅಲ್ಲಿ ನೀವು ಐ ಆಮ್ ಬಳಸದೇ ಇದ್ರು ಯು ಕ್ಯಾನ್ ಜಸ್ಟ್ ಸೇ ಆಟ್ ಸ್ಕೂಲ್ ಓಕೆ ಐ ಆಮ್ ಬಳಸದೇ ಇದ್ರು ಓಕೆ ಇದನ್ನು ಫಿನಿಶ್ ಮಾಡೋಣ ಪೆನ್ನುಗಳು ಎಲ್ಲಿದೆ ವೇರ್ ಆಫ್ ದ ಪ್ಯಾನ್ಸ್ ಪೆನ್ನುಗಳು ಡ್ರಾವರ್ನಲ್ಲಿದೆ ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲಿದ್ದಾರೆ ಓಕೆ ನನ್ನ ಕ್ಲಾಸ್ಮೇಟ್ಸ್ ಕ್ಲಾಸ್ ರೂಮ್ನಲ್ಲಿದ್ದಾರೆ ಮೈ ಕ್ಲಾಸ್ಮೇಟ್ ನೋಡಿ ನಾವು ಹೇಳಿದಾಗ ಇದನ್ನು ವೇರ್ ಆರ್ ಯು ಇದನ್ನ ಹೇಳಿದ ಪರವಾಗಿಲ್ಲೇ ಯುವರ್ ಶೂಸ್ ಇಲ್ಲಿ ಮೈ ಶೂಸ್ ಅನ್ನೋದ್ರ ಬಂದು ನೀವು ಯು ಕ್ಯಾನ್ ಯೂಸ್ಬಹುದು ಅಂದ್ರೆ ಈಗ ನಾವು ಕನ್ನಡದಲ್ಲಿ ಸಾಮಾನ್ಯಿದೆ ನನ್ನ ಶೂ ಅಲ್ಲಿ ಕ್ಲಾಸೆಟ್ ಅಲ್ಲಿ ಇದೆ ಅಥವಾ ನೀವು ಅದು ಅಥವಾ ಅಗು ಶೂ ಅಲ್ಲಿದೆ ಅದು ಕ್ಲಾಸೆಟ್ ಅಲ್ಲಿ ಇದೆ ಅದು ಅಂತ ಹೇಳ್ತೀವಲ್ಲ ಸೊ ನೀವು ಅಲ್ಲಿ ಸಬ್ಜೆಕ್ಟ್ ಬಳಸ್ಬೇಕಂತ ಇಲ್ಲ ಮೈ ಶೂಸ್ ಕ್ರಾಸ್ ವೇರ್ ಆರ್ ಯುವರ್ಟ್ ಬುಕ್ಸ್ ಇಲ್ಲಿ ಮೈ ಫೇವ್ರೆಟ್ ಬುಕ್ಸ್ ಅಂತ ಹೇಳಬಹುದು ಯು ಕ್ಯಾನ್ ಜಸ್ಟ್ ಸಿಂಪಲ್ ಆಗಿ ದೇ ಆರ್ ಬಟ್ ನೀವು ಕಲಿಬೇಕಾದ್ರೆ ಸೆಂಟೆನ್ಸ್ ಬೇಸಿಕ್ ಇಂದ ಕಲಿಬೇಕಾದ್ರೆ ಆ ಸಬ್ಜೆಕ್ಟ್ ಇಟ್ ಈಸ್ ಹೇಗೆ ಹಾಗೆ ಬಳಸಿ ಕಲಿಬೇಕು ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನೀವು ಸಬ್ಜೆಕ್ಟ್ ಅನ್ನ ತಂದ್ಬಿಟ್ಟು ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿದ್ರೆ ಸಿಂಗ್ಲೂರಿಗೆ ತಕ್ಕಾಗ್ ಬಳಸ್ಬೇಕು ಇಲ್ಲ ಅಂದ್ರೆ ಪ್ಲೂರಲ್ ಆಗಿದ್ರೆ ನೀವು ದೇಹನ ಬಳಸ್ಬಹುದು ಮೈ ಫೇವ್ರೇಟ್ ಬುಕ್ಸ್ ಅದೇ ಫೇವ್ರೆಟ್ ಪುಸ್ತಕಗಳು ಏನಿದಾವೆ ಅಂತ ಕೇಳಿದಾಗ ಅವೆಲ್ಲ ಟೇಬಲ್ ಮೇಲೆ ಇರಬೇಕು ಅವೆಲ್ಲ ಟೇಬಲ್ ಮೇಲೆ ಇದಾವೆ ಅಂತ ಹೇಳಿ ಅವೆಲ್ಲ ನನ್ನ ಫೇವ್ರೆಟ್ ಪುಸ್ತಕಗಳು ಟೇಬಲ್ ಮೇಲೆ ಇದಾವೆ ಅಂತಾನೆ ಹೇಳ್ತೀವಿ ನಾವು ಇಲ್ಲ ಶಾರ್ಟ್ ಆಗು ಹೇಳ್ತೀವಿ ಬಟ್ ಸ್ಟಾರ್ಟಿಂಗ್ ಅಲ್ಲಿ ಕಲಿಬೇಕು ಇಂಗ್ಲೀಷ್ ಕಲಿಬೇಕಾದ್ರೆ ಯು ಹ್ಯಾವ್ ಟು ಯೂಸ್ ಇಟ್ ಅಂದ್ರೆ ಸಬ್ಜೆಕ್ಟ್ ನ ಪದೇ ಪದ ಯೂಸ್ ಮಾಡಬೇಕು ಅವಾಗಲೇ ನಮಗೆ ರಿಪೀಟೆಡ್ ಯೂಸ್ ಮಾಡೋದ್ರಿಂದ ಇದ್ರ ಬಗ್ಗೆನೇ ಹೇಳ್ತಾ ಇದೀವಿ ಅನ್ನೋದು ಗೊತ್ತಾಗುತ್ತೆ ಮತ್ತೆ ಅದರಲ್ಲೇ ಎಷ್ಟೋ ಪದಗಳು ಬರುತ್ತೆ ಅದನ್ನು ಕಲಿತಾ ಹೋಗಬೇಕಾಗುತ್ತೆ ಶಾರ್ಟ್ ಆಗಿರೋದನ್ನ ನೀವು ಬೇಸಿಕಲಿ ಸ್ಟಾರ್ಟಿಂಗ್ ಅಲ್ಲಿ ಕಲೀಬಾರ್ದು ಬಳಸಬಾರ್ದು ಆಮೇಲೆ ಹೋಗ್ತಾ ಹೋಗ್ತಾ ಅದನ್ನು ಬಳಸಬಹುದು ಓಕೆನಾ ಅದೇ ತರ ವೇರ್ ಆರ್ ಯುವರ್ ಗ್ರ್ಯಾಂಡ್ ಪೇರೆಂಟ್ಸ್ ಇಲ್ಲಿ ಮೈ ಗ್ರ್ಯಾಂಡ್ ಪೇರೆಂಟ್ಸ್ ಅಂತ ಹೇಳಿದ್ರು ಅಂದ್ರೆ ಕನ್ನಡದಲ್ಲಿ ಅವರು ಅವು ಎರಡು ಆಗುತ್ತೆ ಬಟ್ ಅವರು ನಾ ನೀವು ಬಹುವಚನಕ್ಕೆ ಮಾತ್ರ ಬಳಸಬೇಕು ಬಹುವಚನಕ್ಕೆ ಮಾತ್ರ ಬಹುವಚನ ಅಂದ್ರೆ ಉಪಯುಕ್ತ ಜಾಸ್ತಿ ಇದ್ದಾಗ ಮಾತ್ರ ನೀವು ಒಬ್ಬ ವ್ಯಕ್ತಿಗೆ ನಾವು ಅವರು ಇವರು ಮತ್ತೆ ಮರ್ಯಾದೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಅದನ್ನ ದೇಹ ಬಳಸೋದಲ್ಲ ಈಗ ನಮ್ಮ ನಾನು ಮುಂದೆ ಹೇಳಿದೀನಿ ಅನ್ಸುತ್ತೆ ನಮ್ಮ ಭಾರತದ ಪ್ರಧಾನಿಯವರು ಶ್ರೀಮನ್ ನರೇಂದ್ರ ಮೋದಿ ಅವರು ಅಂತ ಹೇಳ್ತೀವಲ್ವಾ ರೈಟ್ ಬಟ್ ಇಂಗ್ಲೀಷ್ ಅಲ್ಲಿ ಹೂ ಇಸ್ ಅ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಸಾರಿ ಹೂ ಇಸ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅಂತ ಹೇಳಿದ್ರೆ ದ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಈಸ್ ರೈಟ್ ಅವಾಗ ನೀವು ಆ ವ್ಯಕ್ತಿಯ ಬಗ್ಗೆ ನಾವು ಹೇಳಬೇಕಾದ್ರೆ ಮುಂದೆ ಈಗ ನಮ್ಮ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಅವರು ಅಂತಾನೆ ಸ್ಟಾರ್ಟ್ ಮಾಡ್ತೀವಿ ಆತ ಅಂತ ಸ್ಟಾರ್ಟ್ ಮಾಡೋದಿಲ್ಲ ಅವನು ಅಂತ ಸ್ಟಾರ್ಟ್ ಮಾಡೋಲ್ಲ ಮುಂದೆ ನಮ್ಮನ್ನು ಏನು ಕೊಡ್ತಾರೆ ನಮ್ಮ ದೇಶದ ಪ್ರಧಾನಿಗೆ ಅದೇ ತರ ಇಂಗ್ಲೀಷ್ ನೀವು ಅವನು ಅಂತ ಹೇಳಿರೋದನ್ನ ದೇ ಅಂತ ಬಳಸುತ್ತ ತಪ್ಪು ತುಂಬಾ ಜನ ನಾನು ನೋಡಿದ್ದೇನೆ ಬೇಸಿಕ್ ಲೆವೆಲ್ ಅಲ್ಲಿ ಇದನ್ನು ವಿಷೇಕ್ ಮಾಡ್ತೇನೆ ಅವರೊಂದಿಗೆ ದೇ ಬಳಸ್ಬೇಕು ಅವನು ನಾವು ಹಿ ಅಂತಲೇ ಸ್ಟಾರ್ಟ್ ಮಾಡಬೇಕು ಹಿ ಈಸ್ ಅಂತಲೇ ಸ್ಟಾರ್ಟ್ ಮಾಡಬೇಕು ಅವನು ನೋ ಪ್ರೌಬ್ ಹಾಗೆ ಹೇಳೋದು ದಾಟ್ ಇಸ್ ಇಂಗ್ಲಿಷ್ ಹಿ ಶಿ ನಮ್ಮ ದೇಶದ ಪ್ರಾ ನಮ್ಮ ದೇಶದ ಯಾರು ಪ್ರೆಸಿಡೆಂಟ್ ಯಾರು ನಮ್ಮ ದೇಶದ ಪ್ರೆಸಿಡೆಂಟ್ ಯಾರು ಪ್ರೆಸಿಡೆಂಟ್ ಅನ್ನೋ ದೊಡ್ಡ ಪ್ರಧಾನಿಗಿಂತ ದೊಡ್ಡ ವ್ಯಕ್ತಿ ಓಕೆ ಆಕೆ ಒಬ್ಬ ಮಹಿಳೆ ನೋಡಿ ಕನ್ನಡದಲ್ಲಿ ಹೇಳಬೇಕು ನಾನು ಆಕೆ ಅಂತ ಹೇಳಿದ್ರೆ ತಪ್ಪಿಲ್ಲ ಆಕೆ ಒಬ್ಬ ಮಹಿಳೆ ದೇಶದ ಪ್ರಧಾನಿಗೂ ಆತ ಅಂತ ಹೇಳಿದ್ರೂ ಪರವಾಗಿ ತಪ್ಪಿಲ್ಲ ಬಟ್ ಅವನು ಅಂತ ಹೇಳೋದಿಲ್ಲ ಆಕೆ ಅನ್ನೋದಕ್ಕೆ ಅವಳು ಅಂತ ಹೇಳೋದಿಲ್ಲ ಅವಳು ಒಬ್ಬ ಮಹಿಳೆ ಅಂತ ಆಕೆ ಒಬ್ಬ ಮಹಿಳೆ ಸ್ವಲ್ಪ ಮರ್ಯಾದ್ ಬಟ್ ಇಂಗ್ಲಿಷ್ ಅಲ್ಲಿ ಶಿ ಅಂತ ಹೇಳ್ಬೋದು ಶಿ ಇಸ್ ಆಕೆ ಒಬ್ಬ ಮಹಿಳೆ ಅಥವಾ ಅವರು ಒಬ್ರು ಮಹಿಳೆ ಅಂತ ಹೇಳ್ಬೋದು ನಾವು ಅಲ್ವಾ ಅವರೊಬ್ರು ಮಹಿಳೆ ಬಟ್ ಇಂಗ್ಲಿಷ್ ಅಲ್ಲಿ ಅವರು ದೇ ಅಂತ ಬಳಸೋದು ತಪ್ಪು ಸಿಂಗ್ಯುಲರ್ ಗೆ ಒಬ್ಬ ವ್ಯಕ್ತಿಗೆ ಅವರಿಗಿಂತ ಜಾಸ್ತಿ ಇದ್ದಾಗ ಮಾತ್ರ ದೇ ಅಂತ ಬಳಸಬೇಕು ಅದು ನನ್ನ ಮೂವ್ ಆನ್ ಈಗ ವೇರ್ ಆಯ್ತಲ್ವಾ ವೇರ್ ಆದ್ಮೇಲೆ